ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಏನು ಸ್ಪೆಷಲ್ ಅಂತ. ಹೌದು, ಆರೋಗ್ಯಕರವಾದ ಸೊಪ್ಪಿನ ಉದುಕ ಮುದ್ದೆ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡಿ. ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ನೀರು ಕಾಯೋಷ್ಟೊತ್ತಿಗೆ ಬೇಳೆ, ತೊಗರಿಬೇಳೆ ಚೆನ್ನಾಗಿ ತೊಳ್ಕೊಳ್ಳೋಣ. ನೀರು ಕಾದಿದೆ, ತೊಗರಿಬೇಳೆ ಒಂದು ಕಪ್ಪು ತೊಳ್ಕೊಂಡಿರೋದು ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಳ್ಳೋಣ. ಕಟ್ಟು ಚೆನ್ನಾಗಿ ಬರುತ್ತೆ, ಉದ್ಕ ಕೂಡ ಟೇಸ್ಟು ಚೆನ್ನಾಗಾಗುತ್ತೆ ಅಂತ ತೆಂಗಿನಕಾಯಿ ತುರಿ ಹಾಕೋತಿದ್ದೀನಿ. ಒಂದು ಸರಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣ. ಯಾರ್ಯಾರಿಗೆಲ್ಲ ಈ ಉದ್ಕ ಮುದ್ದೆ ಇಷ್ಟ ಆಗುತ್ತೆ, ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಬೇಳೆ ಚೆನ್ನಾಗಿ ಬೇಯಬೇಕು. ನಾನು ಈ ಬೇಳೆ ಬೇಯೋಷ್ಟೊತ್ತಿಗೆ ಸೊಪ್ಪು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೋತೀನಿ. ಸೊಪ್ಪು, ಸಬ್ಬಾಕ್ಷಿ, ಮೆಂತ್ಯ, ಪಲ್ಕ ಮೂರೂ ಹಾಕೋತಿದ್ದೀನಿ. ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಬೆಂದಿದೆ, ಇನ್ನೊಂದೆರಡು ನಿಮಿಷ ಬೆಂದರೆ ಸಾಕಿದು. ಬೆಂದಿದೆ ಬೇಳೆ ಕೂಡ. ಇವಾಗ ತೊಳೆದು ಕಟ್ ಮಾಡಿರೋಂಥ ಸೊಪ್ಪು ಹಾಕೋತಿದ್ದೀನಿ. ಸಬ್ಬಾಕ್ಷಿ, ಪಲ್ಕ, ಮೆಂತ್ಯ ಮೂರೂ ಹಾಕ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ರೀತಿ ಸೊಪ್ಪು ಹಾಕಿದ್ಮೇಲೆ ಉಪ್ಪು ಹಾಕೋದ್ರಿಂದ ಉಪ್ಪು ಕಲರ್ ಚೇಂಜ್ ಆಗಲ್ಲ. ನಿಮ್ಗೆ ಹಂಗೂ ಡೌಟ್ ಇದ್ದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನೂ ಸ್ವಲ್ಪ ಕಾಯಿ ತುರಿ ಮೇಲೆ ಹಾಕೋತಿದ್ದೀನಿ. ಇದು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಸೊಪ್ಪು ಬೇಯೋಕೆ ಏನು ಲೇಟ್ ಆಗಲ್ಲ, ಒಂದು 5 ನಿಮಿಷ ಆಗುತ್ತೆ.
ಇದು ಬೆಳಗ್ಗೆನೂ ಕೂಡ ಮಾಡ್ಕೊಂಡು ತಿನ್ಬೋದು. ಬೆಳಗ್ಗೆ ಬೆಳಗ್ಗೆ ಊಟ ಮಾಡಿಬಿಟ್ರೆ ಇನ್ನೇನು ಬೇಕನ್ಸಲ್ಲ ಸಾಯಂಕಾಲದ ತನಕ. ಸೊಪ್ಪು ಕೂಡ ಬೆಂದಿದೆ. ಇದನ್ನು ಬಸ್ಕೊಳ್ಳೋಣ. ನೋಡಿ, ಸೊಪ್ಪು ಕಲರ್ ಚೇಂಜ್ ಆಗಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಕಟ್ಟೆ ಇದಕ್ಕೆ ಸೊಪ್ಪಿಗೆ ಒಗ್ಗರಣೆ ಹಾಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ. ಇದನ್ನು ಫ್ರೈ ಮಾಡ್ಕೋತೀನಿ ಫಸ್ಟು. ಈರುಳ್ಳಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಒಂದು 5 ನಿಮಿಷ ಇದನ್ನು ಮುಚ್ಚಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ ಇದನ್ನು. ಇವಾಗ ಸೊಪ್ಪು ಸೇರಿಸ್ಕೊತಿದ್ದೀನಿ. ಒಗ್ಗರಣೆ ಬೆಂದಿತ್ತಲ್ಲ, ಇದು ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಉಪ್ಪು ಹಾಕಿರೋದ್ರಿಂದ ನೋಡಿ ಹಾಕೊಳ್ಳಿ, ಇಲ್ಲಾಂದರೆ ಸೊಪ್ಪು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊಪ್ಪು ಕೂಡ ರೆಡಿಯಾಗಿದೆ. ಈಗ ಉದ್ಕ ಕಲಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಮೆಣಸಿನ್ಕಾಯಿ ಹುರ್ಕೋತಿದ್ದೀನಿ. ನಾನು ಸ್ವಲ್ಪ ಸಪ್ಪೆದು ಖಾರದ್ದು ಎರಡೂ ಹಾಕೋತೀನಿ. ಬರೀ ಖಾರದ್ದು ಹಾಕಿದರೆ ಉದ್ಕ ಅಷ್ಟು ಟೇಸ್ಟ್ ಆಗಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳೋಣ ಹಸಿಮೆಣಸಿನ್ಕಾಯಿನ. ಇದು ಚೆನ್ನಾಗಿ ಫ್ರೈ ಆಗಲಿ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಸಿಮೆಣಸಿನ್ಕಾಯಿ ಫ್ರೈ ಆಗಿದೆ ಆಲ್ರೆಡಿ. ಇವಾಗ ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೋತೀನಿ. ಈಗ ಅದೇ ಬಾಣಲಿಗೆ ಬದನೆಕಾಯಿ ಹಾಕೋತಿದ್ದೀನಿ. ಬದನೆಕಾಯಿ ಎಣ್ಣೆ ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಇದು ಮೆತ್ತಗಾಗೋ ತನಕ ಹುರಿಬೇಕು. ಇದನ್ನೊಂದು 5 ನಿಮಿಷ ಮುಚ್ಚಿಟ್ಬಿಡೋಣ, ಬೇಗ ಬೇಯುತ್ತೆ.
ಬದನೆಕಾಯಿ ಕೂಡ ರೆಡಿ ಬೆಂದಿದೆ. ಇವಾಗ ಮಿಕ್ಸಿಗೆ ಹಾಕೋತೀನಿ. ಫಸ್ಟ್ ಬೆಳ್ಳುಳ್ಳಿ ಮಿಕ್ಸಿ ಜಾರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಒಂದು ರೌಂಡ್ ಗರ್ ಅನ್ಸ್ಕೊಳ್ಳೋಣ. ಒಂದು ರೌಂಡ್ ಆಗಿದೆ. ಇವಾಗ ಹುರಿದಿರೋಂಥ ಹಸಿಮೆಣಸಿನ್ಕಾಯಿ ಅದಕ್ಕೆ ಸೇರಿಸ್ಕೊತೀನಿ. ಇದು ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇದಿಷ್ಟು ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಈಗ ಅದೇ ಮಿಕ್ಸಿ ಜಾರಿಗೆ ಬದನೆಕಾಯಿ ಕೂಡ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಬದನೆಕಾಯಿ ಕೂಡ ರೆಡಿಯಾಗಿದೆ. ಕಟ್ಟಿತ್ತಲ್ಲ, ಕಟ್ಟಿ ಕಲಿಸ್ಕೊಳ್ಳೋಣ. ಹುಣಸೆ ಹುಳಿ, ರುಬ್ಬಿರುವಂಥ ಹಸಿಮೆಣಸಿನ್ಕಾಯಿ ಪೇಸ್ಟು, ಬದನೆಕಾಯಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಉದುಕ ಕೂಡ ರೆಡಿಯಾಗಿದೆ. ಸೊಪ್ಪು ಉದಕ ಎರಡೂ ರೆಡಿಯಾದ್ಮೇಲೆ ಮುದ್ದೆ ಮಾಡಲೇಬೇಕಲ್ವಾ ಊಟ ಮಾಡೋಕ್ಕೆ. ಸಖತ್ ಟೇಸ್ಟಿಯಾಗಿರುವಂತಹ ಉದಕ ರೆಡಿಯಾಗಿದೆ. ಈಗ ಮುದ್ದೆ ಮಾಡ್ಕೊಳ್ಳೋಣ. 3 ಕಪ್ಪು ನೀರು ಹಾಕೋತಿದ್ದೀನಿ. 1 ಕಪ್ ನೀರಿಗೆ ಕಲಸಾಕ್ತೀನಿ. ಒಟ್ಟು 4 ಕಪ್ ನೀರು. ಯಾರಾದರೂ ಹೊಸ್ದಾಗಿ ಮುದ್ದೆ ಮಾಡ್ತಿರೋರಿಗೆ ಮೆಜರ್ಮೆಂಟಿಗೆ ನಾನು ಅಳತೆ ಮಾಡಿ ಹಾಕ್ತಿದ್ದೀನಿ. ಯಾವ ಕಪ್ಪಲ್ಲಿ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ 4 ಕಪ್, 3 ಕಪ್ ಹಾಕ್ಕೊಂಡಿದ್ದೀನಿ. 1 ಕಪ್ ಕಲಸಿ ಹಾಕೋತಿದ್ದೀನಿ. 3/4 ಕಪ್ ಹಿಟ್ಟು ಹಾಕೋತಿದ್ದೀನಿ. ಎಲ್ಲ ಸೇಮ್ ಕಪ್ಪೇ, ಮೆಜರ್ಮೆಂಟ್ ಕಪ್ಪು. ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ. ನೀರು ಕೂಡ ಮಳ್ತಿದೆ. ಇವಾಗ ಇದಕ್ಕೆ ಕಲಸಿಟ್ಕೊಂಡಿರುವಂತಹ ಸೇರಿಸ್ಕೊತಿದ್ದೀನಿ ಹಿಟ್ಟನ್ನು. ಇವಾಗ ಅಡುಗೆ ಕಲಿತಿರೋರು, ಮುದ್ದೆಯನ್ನು ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ಅಳತೆ ಮಾಡಿ ಮಾಡ್ಕೊಳ್ಳಿ. ಮುದ್ದೆ ಮಾಡೋದು ಈಸಿ ಆಗುತ್ತೆ. ಇದನ್ನು ಮುಚ್ಚಿಟ್ಬಿಡೋಣ. ಇದು ಚೆನ್ನಾಗಿ ಕುದಿಬೇಕು. ಒಂದು 10 ನಿಮಿಷ ಮುಚ್ಚಿಟ್ಬಿಡ್ತೀನಿ ಇದನ್ನು. ಕುದಿಬೇಕಿದು. ನೋಡಿ, ಈ ಥರ ಕುದಿಬೇಕದು ಚೆನ್ನಾಗಿ ಮೇಲೆ ಬಂದು. ಈಗ ಒಂದು ಸರಿ ಕೈ ಆಡಿಸ್ಕೊಳ್ಳೋಣ.
ಇವಾಗ ಇದು ಇನ್ನೊಂದು ಕಪ್ಪು ಹಿಟ್ಟು ಹಾಕೋತೀನಿ. ಇದನ್ನು ಒಂದು 10 ನಿಮಿಷ ಮುಚ್ಚಿಟ್ಬಿಡ್ತೀನಿ, ಬೇಗ ಬೇಯುತ್ತೆ. ಇದು ಬೆಂದಿದೆ, ಮುದ್ದೆ ಕೂರಿಸ್ಕೊಳ್ಳೋಣ. ಮುದ್ದೆ ಸಾಫ್ಟಾಗಿ ಚೆನ್ನಾಗಿ ಇಡ್ಲಿ ಬಂದಂಗೆ ಬರುತ್ತೆ, ಗಂಟು ಕೂಡ ಆಗಲ್ಲ. ನೀವು ಈ ರೀತಿ ಮುದ್ದೆ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಬೆಂದಿದೆ, ಕರೆಕ್ಟಾಗಿ ಕೂಡ ಹದ ಬಂದಿದೆ. ಈಗ ಮುದ್ದೆ ಕೊಣಗೆಲಿ ಮುದ್ದೆ ಹಾಕ್ಕೊಂಡು ಮುದ್ದೆ ಮಾಡ್ಕೊಳ್ಳೋಣ. ಯಾರ್ಯಾರಿಗೆಲ್ಲ ಈ ಉದ್ಕ ಮುದ್ದೆ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಬಿಸಿ ಬಿಸಿ ರಾಗಿ ಮುದ್ದೆ, ಸೊಪ್ಪಿನ ಉದುಕ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ, ನೀಟಾಗೂ ಕೂಡ ಬೆಂದಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, thank you, thank you for watching the video. Thank you once again.